ನಮಸ್ತೆ ಸ್ನೇಹಿತರೆ, ಈ ದಿನದ ಒಂದು ತರಗತಿನಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಕರಣ ಎಂಟು ವಡ್ಡಾರಾಧನೆಯನ್ನು ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ವಡ್ಡಾರಾಧನೆ ಇದು ವಿಶಿಷ್ಟವಾದ ಜೈನ ಧಾರ್ಮಿಕ ಕಥೆಗಳ ಸಂಗ್ರಹ. ಗದ್ಯ ಶೈಲಿಯ ದೃಷ್ಟಿಯಿಂದ ಕನ್ನಡದಲ್ಲಿ ಇದು ಅಪೂರ್ವವಾಗಿದೆ. ವಡ್ಡಾರಾಧನೆಯ ಕಾಲ ಕವಿಚರಿತಕಾರರು ಹೇಳುವ ಪ್ರಕಾರ ಅವ್ರು ಹೇಳ್ತಾ ಇದ್ದಾರೆ, ಪಾಠಕ್ ಎಂಬ ವಿದ್ವಾಂಸರ ಹೇಳಿಕೆಯನ್ನು ಅನುಸರಿಸಿ ಕವಿಚರಿತಕಾರರು ಹೇಳ್ತಾರೆ, ರೇವಕೋಟ್ಯಾಚಾರ್ಯನ ಈ ಗ್ರಂಥ ಸುಮಾರು ಸಾವಿರದ ನೂರ ಎಂಬತ್ತರಲ್ಲಿ ರಚಿತವಾದದ್ದು ಅಂತ ಹೇಳಿ ಕವಿಚರಿತಕಾರರು ಹೇಳ್ತಾರೆ. ಇನ್ನು ಆರನೇ ಶತಮಾನಕ್ಕಿಂತ ಈಚೆಯದಲ್ಲ ಅಂತ ಹೇಳಿ ಗೋವಿಂದಪ್ಪಯ್ಯವರ ಅಭಿಪ್ರಾಯವಿದೆ. ಆಮೇಲೆ ಒಂಬತ್ತನೇ ಶತಮಾನದ ತರುವಾಯ ಬಹುಶಃ ಹನ್ನೊಂದನೇ ಶತಮಾನದಲ್ಲಿ ರಚಿತವಾಗಿರಬಹುದೆಂದು ಆನಾ ಉಪಾಧ್ಯಾಯವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಮತ್ತು ವಡ್ಡಾರಾಧನೆಯಲ್ಲಿ ದೀನಾರ, ದಮ್ಮ ಎಂಬ ರೋಮನ್ ಹಾಗೂ ಗ್ರೀಕ್ ನಾಣ್ಯಗಳ ಉಲ್ಲೇಖಗಳು ಕೂಡ ಕಂಡುಬರುತ್ತವೆ. ದೀನಾರ, ದಮ್ಮ ಎಂಬ ರೋಮನ್ ಹಾಗೂ ಗ್ರೀಕ್ ನಾಣ್ಯಗಳ ಉಲ್ಲೇಖ ಈ ವಡ್ಡಾರಾಧನೆ ಕೃತಿಯಲ್ಲಿ ಇದೆ. ಇನ್ನು ವಡ್ಡಾರಾಧನೆ ಕೃತಿಯಲ್ಲಿ ಬರುವ ಭದ್ರಬಾಹು ಭಟ್ಟಾರರ ಕಥೆಯಲ್ಲಿ ಶ್ರವಣ ಬೆಳಗೊಳವನ್ನು ಕಳ್ಬಪ್ಪು ಎಂದು ಕರೆದಿದೆ. ಶ್ರವಣ ಬೆಳಗೊಳಕ್ಕೆ ಕಳ್ಬಪ್ಪು ಅನ್ನುವಂತಹ ಹೆಸರಿದೆ. ಈ ಹೆಸರು ಶ್ರವಣ ಬೆಳಗೊಳಕ್ಕಿರುವ ಪ್ರಾಚೀನವಾದ ಹೆಸರು. ಶ್ರವಣ ಬೆಳಗೊಳದ ಶಾಸನಗಳಲ್ಲಿ ಕಳ್ಬಪ್ಪನ್ನು ಬೆಳಗೊಳ ಎಂದು ಕ್ರಿಸ್ತ ಶಕ ಆರುನೂರ ಐವತ್ತರ ಶಾಸನವೊಂದರಲ್ಲಿ ತಿಳಿಸಲಾಗಿದೆ. ವಡ್ಡಾರಾಧನೆ ಅದಕ್ಕಿಂತ ಹಳೆಯ ಪ್ರಯೋಗವನ್ನು ಬಳಸಿರುವುದರಿಂದ ಅದಕ್ಕೆ ಹಿಂದೆ ರಚಿತವಾದುದೆಂದು ತಿಳಿಯಬಹುದು. ಈ ವಡ್ಡಾರಾಧನೆಯಲ್ಲಿ ಆರುನೂರ ಐವತ್ತಕ್ಕೂ ಹಿಂದಿನ ಒಂದು ಪ್ರಯೋಗಗಳು ಬಳಕೆ ಆಗಿರೋದ್ರಿಂದ ಇದು ಅದಕ್ಕಿಂತಲೂ ಹಿಂದಿನದೆಂದು ತಿಳಿಬಹುದಾಗಿದೆ. ಈ ಗ್ರಂಥದಲ್ಲಿ ಕೆಲವು ಶಾಸನಗಳಲ್ಲಿ ಮಾತ್ರ ದೊರೆಯುವ ಅತಿ ವಿರಳವಾಗಿರುವ ವಿಶೇಷವಾದಂತಹ ಪ್ರಯೋಗಗಳಿವೆ. ಇಲ್ಲಿ ಕಳ್ಳದ, ಕಲ್ಪಿಸು, ಬಡ್ಡಿಸು ಎಂಬ ರೂಪಗಳನ್ನು ನಾವು ನೋಡ್ಬೋದಾಗಿದೆ. ಇನ್ನು ವಡ್ಡಾರಾಧನೆಯಲ್ಲಿ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡದಲ್ಲಿಯ ಹಲವು ಅವತರಣಿಕೆಗಳಿದೆ. ಅವುಗಳಲ್ಲಿ ಕೆಲವನ್ನು ಮೂಲ ಪ್ರಾಕೃತ ಗ್ರಂಥದಿಂದ ಎತ್ತಿಕೊಂಡಿರಬಹುದು ಅಂತ ಗ್ರಂಥಕಾರರು ಹೇಳಿದ್ದಾರೆ. ಶೋಧಿತವಾದ ಹಲವು ಪದ್ಯಗಳು ಶಿವಕೋಟಿಯ ಭಗವತಿ ಆರಾಧನಾ ಪ್ರವಚನ ಸಾರ, ರತ್ನಕರಂಡಕ, ಬೃಹತ್ ಭ್ರಾತೃ ಹರಿಶತಕಗಳ ಇತ್ಯಾದಿಗಳಿಂದ ಈ ಒಂದು ಕೆಲವು ಪದ್ಯಗಳನ್ನು ಶಿವಕೋಟಿ ಎತ್ಕೊಂಡಿರ್ಬೋದು ಅಂತ ಹೇಳಲಾಗಿದೆ. ಏಳನೇ ಶತಮಾನದ ಜಟಾಸಿಂಹನಂದಿಯ ವಾರಂಗ ಚರಿತೆ ಹಾಗೂ ಒಂಬತ್ತನೇ ಶತಮಾನದ ಗುಣಭದ್ರನ ಉತ್ತರ ಪುರಾಣ ಇದನ್ನು ಕೂಡ ಗಮನಿಸಬೇಕಾಗುತ್ತೆ. ಇಲ್ಲಿಯ ಕೆಲವು ಅಂಶಗಳು ಕೂಡ ವಡ್ಡಾರಾಧನೆಯಲ್ಲಿ ಬಂದಿದೆ. ಇನ್ನು ಹಳೆಯ ವ್ಯಾಕರಣ ರೂಪಗಳ ಅಸ್ತಿತ್ವ ಚಾವುಂಡರಾಯ ಪುರಾಣದ ಶೈಲಿಯೊಡನೆ ಸಾಮಾನ್ಯ ಸಾಮ್ಯ, ಹರಿಷೇಣನ ಕಥಾಕೋಶದೊಡನೆ ಕಥಾ ಸಾಮ್ಯ ಈ ಪ್ರಕರಣಗಳಿಂದ ಇದು ಕ್ರಿಸ್ತಶಕ ಒಂಬೈನೂರ ನಲವತ್ತರಲ್ಲಿ ಬರೆದದ್ದೆಂದು ಡಿ ಎಲ್ ನರಸಿಂಹಾಚಾರ್ಯರ ಅಭಿಪ್ರಾಯ.
ಡಿ ಎಲ್ ನರಸಿಂಹಾಚಾರ್ಯರು ಹೇಳ್ತಾರೆ, ಕ್ರಿಸ್ತಶಕ ಒಂಬೈನೂರ ನಲವತ್ತರಲ್ಲಿ ಈ ಒಂದು ಕೃತಿಯನ್ನು ಬರೆದಿರ್ಬೋದು ಅಂತ ಹೇಳಲಾಗಿದೆ. ಇತ್ತೀಚೆಗೆ ಇದೇ ಅಭಿಪ್ರಾಯವನ್ನು ಸ್ವಲ್ಪ ಮಾರ್ಪಡಿಸಿಕೊಂಡಿದ್ದಾರೆ. ಆನ ಉಪಾಧ್ಯಾಯವರು ಕ್ರಿಸ್ತಶಕ ಎಂಟುನೂರ ತೊಂಬತ್ತೆಂಟರ ಈಚೆಗೆ ಹುಟ್ಟಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಶಾಂತಿನಾಥ ತನ್ನ ಸುಕುಮಾರ ಚರಿತೆಯಲ್ಲಿ ವಡ್ಡಾರಾಧನೆಯಿಂದ ಎತ್ತಿಕೊಂಡ ಭಾಗಗಳಿವೆ. ಇದೊಂದು ವಿಶ್ವಸನೀಯವಾದಂತಹ ಬಾಹ್ಯ ಪ್ರಮಾಣ. ಸಾವಿರದ ಎಪ್ಪತ್ತರಲ್ಲಿ ದೊರೆತ ಸುಕುಮಾರ ಚರಿತೆ ಇದು ಶಾಂತಿನಾಥ ಬರೆದಿರೋದು. ಇದರಲ್ಲೂ ಕೂಡ ವಡ್ಡಾರಾಧನೆಯನ್ನು ತೆಗೆದುಕೊಂಡ ಕೆಲವು ಭಾಗಗಳಿವೆ. ಹತ್ತು ಹನ್ನೊಂದನೇ ಶತಮಾನಗಳ ನಡುವಿನ ಕಾಲದಲ್ಲಿ ಇದು ಯಾವಾಗ ರಚಿತವಾಯಿತೆಂಬುದೇ ಮುಖ್ಯ ಪ್ರಶ್ನೆ. ಇದರಲ್ಲಿ ಬರುವ ಪ್ರಯೋಗಗಳ ಆಧಾರದ ಮೇಲೆ ಇದು ಪಂಪನಿಗಿಂತಲೂ ಹಳೆಯದೆಂದು ಹೇಳ್ಬೋದು. ಬಹುಶಃ ಇದರ ರಚನೆಯ ಕಾಲ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತು ಅಂತ ಹೇಳಿ ಹೇಳಲಾಗುತ್ತೆ. ಇನ್ನು ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಇದ್ದಿರಬಹುದಾದ ನೇಮಿಚಂದ್ರ ಕವಿ ಸೋಮದೇವ ಸೂರಿಯ ನೀತಿ ವಾಕ್ಯಾಮೃತಕ್ಕೆ ತಾನು ಬರೆದ ಕನ್ನಡ ವ್ಯಾಖ್ಯಾನದಲ್ಲಿ ಒಡೆಯ ಇದು ಉತ್ತರ ಪದವಾಗಿರುವ ಹಲವು ಪ್ರಯೋಗಗಳು ಈ ಗ್ರಂಥದ ತುಂಬ ಇದೆ ಅಂತ ಹೇಳ್ಬೋದು. ಈ ವ್ಯಾಖ್ಯಾನದ ಭಾಷೆ ವಡ್ಡಾರಾಧನೆ ಭಾಷೆಯನ್ನು ಬಹುಮಟ್ಟಿಗೆ ಹೋಲುತ್ತದೆಂದು ಕೆ ಜಿ ಕುಂದಣಗಾರರು ಅಭಿಪ್ರಾಯಪಟ್ಟಿದ್ದಾರೆ. ವಡ್ಡಾರಾಧನೆಯಲ್ಲಿ ಬಂದಿರುವ ತುಳು ಭಾಷೆಯ ಶಬ್ದಗಳನ್ನು ಉದರಿಸಿ ವಡ್ಡಾರಾಧನೆಕಾರನು ದಕ್ಷಿಣ ಕನ್ನಡ ಜಿಲ್ಲೆಯವನಾಗಿ ಕೆಲವು ಕಾಲ ಮಲೆನಾಡು ಪ್ರದೇಶದಲ್ಲಿ ವಾಸವಾಗಿರಬಹುದು ಎಂದು ಕೆ ಜಿ ಕುಂದಣಗಾರರು ಸೂಚಿಸಿದ್ದಾರೆ. ಈ ವಡ್ಡಾರಾಧನೆ ಬರೆದಂತಹ ಕೃತಿಕಾರ ಇವನು ಮಲೆನಾಡು ಪ್ರದೇಶದಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದವನಾಗಿರ್ಬೋದು ಅಂತ ಹೇಳಿ ಹೇಳಲಾಗಿದೆ. ಇನ್ನು ಕಳ್ಬಪ್ಪು ಎಂಬುದನ್ನು ಬೆಳಗೊಳದ ಬದಲು ಬಳಸಿದ್ದು ಸಾಮಾನ್ಯವಾಗಿ ಒಂದು ನಮಗೆ ಹಳಮೆಯ ಗುರುತು. ಆದರೆ ಕ್ರಿಸ್ತಶಕ ಸುಮಾರು ಏಳ್ನೂರು ಶಾಸನದಲ್ಲಿ ಬೆಳಗುಳ, ಕಳ್ಬಪ್ಪು ಇವೆರಡೂ ದೊರೆಯುತ್ತದೆ ಎಂಬುದನ್ನು ಗಮನಿಸಬೇಕು. ಕ್ರಿಸ್ತಶಕ ಏಳ್ನೂರರ ಶಾಸನದಲ್ಲಿ ಬೆಳಗುಳ, ಕಳ್ಬಪ್ಪು ಅನ್ನುವಂಥ ಎರಡು ಹೆಸರುಗಳಿವೆ. ಹಾಗಾಗಿ ಹೆಚ್ಚಿನ ಪ್ರಾಚೀನವಾದ ಕಳ್ಬಪ್ಪು ಪದವನ್ನು ಬಳಸಿರುವುದು ಸಾಧ್ಯ ಅಂತ ಹೇಳಲಾಗಿದೆ. ಇದೆಲ್ಲವನ್ನ ಮನಗಂಡು ಶೈ ಮನದಲ್ಲಿ ಶೈಲಿಯ ಹೊರತು ಬೇರೆ ಪ್ರಮಾಣವಿಲ್ಲವೇ ಎಂಬ ಕಾರಣದಿಂದ ವಡ್ಡಾರಾಧನೆ ಗ ಪಂಪನ ಹತ್ತಿರದ ಕಾಲದಲ್ಲಿದ್ದರೂ ಪಂಪ ಪೂರ್ವಯುಗದ ಗ್ರಂಥವಾಗಿರಬೇಕೆಂದು ಡಿ ಎಲ್ ನರಸಿಂಹಾಚಾರ್ಯರ ಅಭಿಪ್ರಾಯ. ಇನ್ನು ವಡ್ಡಾರಾಧನೆ ಕಾಲದ ಬಗ್ಗೆ ಈಚೆಗೆ ಹಂಪ ನಾಗರಾಜಯ್ಯ ಅವರು ಕೂಡ ಬೇರೆ ದೃಷ್ಟಿಕೋನದಿಂದ ಅಧ್ಯಯನ ಮಾಡಿ ವಡ್ಡಾರಾಧನೆಯಲ್ಲಿ ಬರುವ ಬೇರೆ ಬೇರೆ ಗಾದೆಗಳ ಆಕಾರಗಳನ್ನು ಪತ್ತೆ ಹಚ್ಚುವ ಪ್ರಯತ್ನವನ್ನು ಕೂಡ ಅವರು ಮಾಡಿದ್ದಾರೆ. ಹಂಪನ ಅವರ ಶೋಧನೆ ಸವಿಫ ಸವಿವರ ಚರ್ಚೆ ಅವರ ಮಹಾಪ್ರಂದ ಪ್ರಬಂಧದಲ್ಲಿ ನಾವು ನೋಡ್ಬೋದಾಗಿದೆ. ಸದ್ಯಕ್ಕೆ ಇದರ ಕಾಲ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತು ಅಂತ ಹೇಳಿ ಹೇಳಲಾಗಿದೆ. ಇನ್ನು ವಡ್ಡಾರಾಧನೆಯ ಕರ್ತೃ ಯಾರು ಅನ್ನುವಂಥ ಪ್ರಶ್ನೆಗೆ ವಡ್ಡಾರಾಧನೆಯ ಕರ್ತೃ ನಮಗೆ ಈ ಒಂದು ವಡ್ಡಾರಾಧನೆ ಎಂಬ ಹೆಸರು ಈ ಗ್ರಂಥಕ್ಕೆ ವಾಡಿಕೆಯಾಗಿ ಬಂದಿದೆ. ಈ ಪೇಳ್ದ ಹತ್ತೊಂಬತ್ತು ಕಥೆಗಳು ಶಿವಕೋಟ್ಯಾಚಾರ್ಯರ್ ಪೇಳ್ದ ಪೊಡ್ಡಾರಾಧನೆ ಕವಚವು ಮಂಗಳ ಮಹರ್ಷಿ ಅಂತ ಹೇಳಿ ಒಂದು ಪದ್ಯ ಸಮಾಪ್ತಿಯಾಗುತ್ತೆ. ಅದರಲ್ಲಿ ಬರುವಂತಹ ಈ ಪೇಳ್ದ ಹತ್ತೊಂಬತ್ತು ಕಥೆಯಂ ಅನ್ನುವಂತಹ ಶಿವಕೋಟ್ಯಾಚಾರ್ಯರೇ ಇದನ್ನು ಬರೆದಿರ್ಬೋದು ಅಂತ ಇದೆ. ಹಾಗಾಗಿ ಇದು ಶಿವಕೋಟ್ಯಾಚಾರ್ಯರ ಕೃತಿ ಅಂತ ಹೇಳ್ಬೋದು. ಡಿ ಎಲ್ ನರಸಿಂಹಾಚಾರ್ಯರ ಪ್ರಕಾರ ಇಬ್ಬರು ಶಿವಕೋಟಿಗಳಿದ್ದಾರೆ. ಸುಮಂತಭದ್ರನು ಶಿಷ್ಯ ಒಬ್ಬ, ಭಗವತಿ ಆರಾಧನದ ಕರ್ತೃ ಇನ್ನೊಬ್ಬ. ಎರಡನೆಯವನ ಗ್ರಂಥದಿಂದಲೇ ವಡ್ಡಾರಾಧನೆ ಹತ್ತೊಂಬತ್ತು ಕಥೆಗಳ ಸೂಚನೆ ಬಂದಿರುವುದು. ಮೂರನೇ ಶಿವಕೋಟಿಯೊಬ್ಬ ಇರಬಹುದು, ಇವನೇ ವಡ್ಡಾರಾಧನೆಯ ಕರ್ತೃ ಆಗಿರಬಹುದು. ಸದ್ಯಕ್ಕೆ ಬೇರೆ ಆಧಾರಗಳು ದೊರೆಯುವ ತನಕ ವಡ್ಡಾರಾಧನೆಯ ಕರ್ತೃ ಶಿವಕೋಟ್ಯಾಚಾರ್ಯ ಎಂಬುದನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ. ಆದರೆ ಮೊದಲಿನ ಸಮಾಪ್ತಿ ವಾಕ್ಯದಿಂದ ಹತ್ತೊಂಬತ್ತು ಕಥೆಗಳು ಎಂಬ ಮಾತು ಬೇರೆ, ವಡ್ಡಾರಾಧನೆಯ ಕವಚ ಎಂಬ ಮಾತು ಬೇರೆ. ಹಾಗಾಗಿ ಪ್ರಾಕೃತದಲ್ಲಿ ಶಿವಕೋಟ್ಯಾಚಾರ್ಯ ಬರೆದ ವಡ್ಡಾರಾಧನೆ ಕವಚ ಎಂಬ ಅಧಿಕಾರವನ್ನು ಕುರಿತು ಹೇಳಿದ್ದೆಂದು ಉಪಾಧ್ಯಾಯವರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ವಡ್ಡಾರಾಧನೆ ಕಥನಾಗುಣವನ್ನು ನೋಡೋದಾದರೆ, ವಡ್ಡಾರಾಧನೆಯ ಕಥೆಗಳು ಎಷ್ಟು ಸಾಂಪ್ರದಾಯಿಕ ಹಾಗೂ ಪ್ರಚಾರಕವಾಗಿದ್ದರೂ ಅವುಗಳಲ್ಲಿ ಒಂದು ಆಕರ್ಷಣೆ ಇದೆ, ವಿಶೇಷ ರುಚಿ ಇದೆ. ಅವುಗಳ ಈ ಗುಣವನ್ನು ವಿಂಗಡಿಸುವಾಗ ಮೂಲ ಆಕಾರಗಳನ್ನು ಅರಿಯುವುದು ಅಗತ್ಯ. ಹರಿಷೇಣನ ಬೃಹತ್ ಕಥಾಕೋಶದ ಪೀಠಿಕೆಯಲ್ಲಿ ಉಪಾಧ್ಯಾಯವರು ಸಮರ್ಪಕವಾಗಿ ಈ ವಿಷಯವನ್ನು ಮಂಡಿಸಿದ್ದಾರೆ. ಈ ಒಂದು ಆರಾಧನೆ ಎಂದರೆ ಜ್ಞಾನ, ದರ್ಶನ, ಚಾರಿತ್ರ್ಯ, ತಪಸ್ಸು. ಆರಾಧನೆ ಅಂದರೆ ಈ ಜ್ಞಾನ, ದರ್ಶನ, ಚಾರಿತ್ರ್ಯ, ತಪಸ್ಸು ಈ ನಾಲ್ಕು ಜೈನಯತಿಯ ಆದರ್ಶಗಳ ಸ್ಥಿರವಾದ ಸಾಧನೆ ಅಂತ ಹೇಳ್ತಾರೆ. ಮರಣ ಸಮಯದಲ್ಲಿ ಅಂದರೆ ಸಮಾಧಿ ಮರಣದಲ್ಲಿ ಆ ಆದರ್ಶಕ್ಕನುಸರಿಸಿ ತೋರುವ ಉಚ್ಚತಮವಾದ ಆಚರಣೆಯತಿ ಧರ್ಮವನ್ನು ಬೋಧಿಸುವ, ಚರ್ಚಿಸುವ ಗ್ರಂಥಕ್ಕೆ ಆರಾಧನೆ ಅಂತ ಕರೀತಾರೆ. ಕನ್ನಡ ವಡ್ಡಾರಾಧನೆಯಲ್ಲಿ ಹತ್ತೊಂಬತ್ತು ಕಥೆಗಳು ಕ್ರಮದಲ್ಲಿಯೇ ಬಂದು ಕ್ರಮದಲ್ಲಿ ಒಂದು ವ್ಯತ್ಯಾಸ ಬಿಟ್ಟರೆ ಹರಿಷೇಣನ ಕಥಾಕೋಶದಲ್ಲಿಯ ಸಂಖ್ಯೆ ನೂರಿಪ್ಪತ್ತಾರರಿಂದ ನೂರ ನಲವತ್ತಕ್ಕೆ ಇವು ಸರಿ ಹೋಲುತ್ತವೆ. ಕೆಲವು ಸಂದರ್ಭಗಳಲ್ಲಿ ಅಂತೂ ವಡ್ಡಾರಾಧನೆಯು ಹರಿಷೇಣನ ಪದ್ಯಗಳಿಗೆ ದಟ್ಟವಾದ ಹೋಲಿಕೆ ಕಂಡುಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ವಡ್ಡಾರಾಧನೆ ಗದ್ಯ ಶೈಲಿ ಇಡೀ ಕನ್ನಡ ಸಾಹಿತ್ಯದಲ್ಲಿ ಅಪೂರ್ವವಾಗಿದೆ ಎಂದು ಆರಂಭದಲ್ಲಿ ಹೇಳಿ ಹೇಳಲಾಗಿದೆ. ಕಾಲವಿಚಾರ ಚರ್ಚೆಯಲ್ಲಿ ಈ ಅಪೂರ್ವತೆ ಯಾವುದರಲ್ಲಿದೆ ಎಂಬುದನ್ನು ಕೆಲ ಮಟ್ಟಿಗೆ ತೋರಿಸಿದ್ದೇವೆ. ಇನ್ನೂ ಕೆಲವು ಮಾತುಗಳನ್ನು ಹೇಳುವುದು ಅವಶ್ಯಕ. ಸಂಸ್ಕೃತ ಕನ್ನಡಗಳ ಸರಿಬೆರಕೆ, ದೇಸಿ ಮಾರ್ಗಗಳ ಸಮನ್ವಯ ಇದು ಕವಿರಾಜ ಮಾರ್ಗ ಕಾಲದಿಂದಲೂ ಕನ್ನಡ ಶೈಲಿಯ ಆದರ್ಶವಾಗಿದೆ. ಇನ್ನು ಈ ಒಂದು ವಡ್ಡಾರಾಧನೆ ಕೃತಿಯಲ್ಲಿ ನಿನಗೆ ಬೇನೆ ಮೂಡಿತೆ ಎನ್ನುವ ದೇಶಿ ಪದವಿದೆ. ಕೆಲವು ಅಪರೂಪದ ಪದ ರೂಪಗಳಿವೆ. ಗಿಡಿಗಿಡಿ ಜಂತ್ರಂ ಮಿಳಿಮಿಳಿ ನೇತ್ರಂ ಸೊಪ್ಪು ನಾರಾಗಿ ಬಡಿ ಬೈಕುಳಂಗುಳಿ ಬೇಡಂ ಸೊಡೆ ಒತ್ತಿಸೆ ಪಟ್ಟನಂತೆ, ಈ ಬಗೆಯ ಒಳ್ನುಡಿಗಳನ್ನು ಕೂಡ ನಾವು ವಡ್ಡಾರಾಧನೆಯಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು ವಡ್ಡಾರಾಧನೆ ಅನ್ನುವಂತಹ ಕೃತಿಗೆ ಸಂಬಂಧಿಸಿದಂತಹ ಮಾಹಿತಿ. ಎಲ್ಲರಿಗೂ ಧನ್ಯವಾದಗಳು.